ನಾವು ಚಿಕ್ಕವರಾಗಿದ್ದಂಥ ಸಂದರ್ಭದಲ್ಲಿ ನಾವು ತುಂಬ ಕಷ್ಟವನ್ನು ಪಟ್ಟು ಅಂತ ಹೇಳ್ಬಿಟ್ಟು ಆ ಕಷ್ಟವನ್ನು ನಾವು ಮಕ್ಕಳಿಗೆ ತೋರಿಸಬಾರ್ದು ಅಂತ ಹೇಳ್ಬಿಟ್ಟು ಅವರನ್ನು ನಾವು ಸುಖವಾಗಿ ಬೆಳೆಸ್ತಾ ಇದ್ದೀವಿ. ಅವ್ರಿಗೆ ಕಷ್ಟ ಅಂದರೆ ಏನು ಅಂತ ತಿಳಿಸ್ತಾ ಇಲ್ಲ, ಅವ್ರಿಗೆ ಬೇಕು ಬೇಕಾದದ್ದೆಲ್ಲ ಕೊಟ್ಟು ಅವರಿಗೆ ತುಂಬ ಸುಖವಾಗಿ ಬೆಳೆಸ್ತಾ ಇದ್ದೀವಿ. ಆದರೆ ಒಂದಲ್ಲ ಒಂದು ದಿವಸ ಅವ್ರ ಕಷ್ಟ ಬಂದಾಗ ಅವರು ಕಷ್ಟದಿಂದ ಹೊರಗಡೆ ಬರ್ದೇ ಅವರು ಹಾಳಾಗಿ ಹೋಗತಕ್ಕಂಥ ಒಂದು ಸಂದರ್ಭ ಬರುತ್ತೆ. ಹಾಗಾಗಬಾರ್ದು ಅಂತ ಹೇಳಿಬಿಟ್ಟು ನಾವು ಇವತ್ತಿನಿಂದಲೇ ಅವ್ರಿಗೆ ಕಷ್ಟದ ಅರಿವನ್ನು ಮೂಡಿಸ್ತಾ ಹೋಗಬೇಕು. ಒಂದು ದಿವಸ ಏನಾಗುತ್ತೆ, ಒಬ್ಬ ರೈತ ಮತ್ತು ಒಬ್ಬ ಸಾಹುಕಾರ ಏನು ಮಾಡ್ತಾರೆ, ಒಂದೊಂದು ಗಿಡವನ್ನು ಅವ್ರ ಮನೆ ಮುಂದೆ ಹಾಕ್ತಾರೆ. ಹಾಕಿದಾಗ ರೈತ ಏನು ಮಾಡ್ತಾನೆ, ಅದಕ್ಕೆ ಎಲ್ಲೋ ಒಂದೊಂದು ದಿವಸ ನೀರನ್ನು ಹಾಕ್ತಾ ಇರ್ತಾನೆ. ಸಾಹುಕಾರ ಏನು ಮಾಡ್ತಾ ಇರ್ತಾನೆ, ಅದಕ್ಕೆ ಒಳ್ಳೆ ಗೊಬ್ಬರ ಎಲ್ಲ ಕೊಟ್ಬಿಟ್ಟು ಬೆಳೆಸ್ತಾ ಇರ್ತಾನೆ. ಸಾಹುಕಾರನ ಮನೆ ಮುಂದಿದ್ದಂಥ ಮರ ತುಂಬ ಜೋರಾಗಿ ಒಳ್ಳೆ ಚೆನ್ನಾಗಿ ಬೆಳೆದು ಬಿಡುತ್ತೆ. ರೈತನ ಮನೆ ಮುಂದಿದ್ದು ಅದು ಅವಾಗ ಅವಾಗ ಒಣಗ್ತಾ ಇರುತ್ತೆ, ಮತ್ತು ಚಿಗುರ್ತಾ ಇರುತ್ತೆ, ಬೆಳೀತಾ ಇರುತ್ತೆ. ಸರಿ, ಒಂದು ದಿವಸ ಏನಾಯಿತು, ತುಂಬ ಜೋರಾಗಿ ಬಿರುಗಾಳಿ ಬಂದಾಗ ಸಾಹುಕಾರನ ಮನೆ ಮುಂದಿದ್ದಂಥ ಮರ ಬೇರು ಸಮೇತ ಬಿದ್ದೋಗ್ಬಿಡುತ್ತೆ. ರೈತನ ಮನೆ ಮುಂದಿದ್ದಂಥ ಮರ ಅದು ಏನೂ ಆಗಿರಲ್ಲ, ಚೆನ್ನಾಗೇ ಇರುತ್ತೆ. ಸಾಹುಕಾರ ಬಂದು ರೈತನನ್ನು ಕೇಳ್ತಾನೆ, ಯಾಕೆ ಹೀಗಾಯಿತು, ನಾನು ನೀನು ಒಂದೇ ದಿವಸ ಹಾಕಿದ್ವಲ್ಲ ಅಂದಾಗ ರೈತ ಹೇಳ್ತಾನೆ, ನೀನು ಅದಕ್ಕೆ ಒಳ್ಳೆಯ ನೀರು ಗೊಬ್ಬರವನ್ನು ಕೊಟ್ಟರಿ, ಅದು ಗೊಬ್ಬರ ನೀರನ್ನು ಹುಡುಕೋದಕ್ಕೆ ಅಂತ ಕೆಳಗಡೆ ಬೇರನ್ನು ಬಿಡಲಿಲ್ಲ, ಅದಕ್ಕೋಸ್ಕರ ಬಿದ್ದೋಯ್ತು. ಆದರೆ ನಾನು ಅದಕ್ಕೆ ತುಂಬ ಕಷ್ಟದಿಂದ ಬೆಳೆಸ್ತಾ ಇದ್ದೀನಿ, ಅದಕ್ಕೆ ಕಷ್ಟ ಅಂದರೆ ಏನು ಅಂತ ತೋರಿಸ್ತಾ ಇದ್ದೀನಿ, ಅದಕ್ಕೆ ಆಳವಾಗಿ ಬೇರನ್ನು ಬಿಟ್ಟು ಅದಕ್ಕೆ ನೀರು ಮತ್ತು ಗೊಬ್ಬರ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಿ ಬೆಳೀತಾ ಇದೆ, ಅದಕ್ಕೋಸ್ಕರ ಅದು ಆಳವಾಗಿ ಹೋಗಿದ್ದರಿಂದ ಬೀಳಲಿಲ್ಲ. ನೀವು ಸುಖವನ್ನು ತೋರಿಸಿದ್ರೆ ಬಿದ್ದೋಯ್ತು, ನಾನು ಕಷ್ಟವನ್ನು ತೋರಿಸಿದೆ ಅದು ಬೀಳಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದೇ ರೀತಿಯಲ್ಲಿ ನಮ್ಮ ಮಕ್ಕಳಿಗೆ ಕಷ್ಟವನ್ನು ತೋರಿಸಿದರೆ ಅವರು ಕೂಡ ಮುಂದೊಂದು ದಿವಸ ಚೆನ್ನಾಗಿರ್ತಾರೆ, ತೋರಿಸಲಿಲ್ಲ ಅಂದರೆ ಬಿದ್ದು ಹೋಗ್ತಾರೆ.